ಕಾಲಿಗೆ ಕಡೆ ಎಲ್ಲ ಫಳಫಳ ಅಂತ ಇದೆ. ಅದನ್ನ ಹೀಗೆ ನೋಡ್ಬೇಕು ಆ ದೇವ್ರನ್ನ. ನೋಡಿ, ನಿಮ್ಮ ಮುಂದೆ ಒಂದು ಹೆಂಗಸು ಹೋಗ್ತಾ ಇದ್ದಾರೆ, ಅವ್ರು ಯಾರೋ ಒಂದು ಮಾರ್ವಾಡಿ ತಲೆಗೆ ಹೀಗೆ ಬಟ್ಟೆ ಹಾಕ್ಕೊಂಡು ಆ ಅಜ್ಜಿ ಹೋಗ್ತಾ ಇದ್ದಾರಲ್ಲ, ಅವ್ರ ಹಿಂದೆನೇ ಹೋಗಿ ನೀವು. ಒಂದು ಮೆಟ್ಲು ಹೀಗೆ ಹೋಗ್ತಾ ಇದೆ, ಎಲ್ಲ ಕತ್ತಲು. ಹಾಂ, ಶ್ರೀಯಂತ್ರ. ಹಾಂ, ಅಲ್ಲೇ ಶ್ರೀಯಂತ್ರ ಇತ್ತು.
ಓ, ಅಲ್ಲೇ ಇರೋದು.
ಅದನ್ನು ನೋಡಿ ಬೆರಗಾಗ್ಬಿಟ್ಟೆ. ಎಷ್ಟು ಆಲ್ಮೋಸ್ಟ್ ನನ್ನ ಉದ್ದಕ್ಕಿತ್ತು, ಒಂದು 5 ಅಡಿ ಇತ್ತು ಕೆಳಗಿಂದ. ಒಬ್ಬ ವಯಸ್ಸಾದವ್ರು ಬಂದು, ಅಮ್ಮ ನೀವು ಹೀಗೆ ಹೊರಟೋಗ್ತೀರಾ, ಮಾಡಿ ಇಲ್ಲಿ ಹೋಗಿ ನೋಡಿ ಇಂದ. ಅಲ್ಲಿ ಇಳಿದು ಯಾರನ್ನೋ ಕೇಳಿದ್ರೆ ಅಲ್ಲಿ ಏನೋ ಒಂದು ಘಾಟ್ ಕಾಣಿಸ್ತಾ ಇತ್ತು, ಹೋಗೋಣ ಅಂದರೆ ಅವರಂದ್ರೆ ಏನಮ್ಮ ಬೇಕು ಅಂದ್ರೆ, ನಂದು ಇಲ್ಲೊಂದು ಲಲಿತಾ ಘಾಟ್ ಇದೇನಾ ಲಲಿತಾ ಘಾಟು ರಾಜರಾಜೇಶ್ವರಿ ದೇವಸ್ಥಾನದಿಂದ, ಅವರು ಲೋಕಲ್ಸು. ಅಮ್ಮಮ್ಮ ನಿಮ್ಗೆ ಯಾರೋ ನಿಮಗೆ ತಪ್ಪು ಡೈರೆಕ್ಷನ್, ರಾಂಗ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಇದೆಲ್ಲ ನೀವು ಆ ಕಡೆ ಹೋಗಬೇಕು, ಲಲಿತಾ ಘಾಟು ದೇವಸ್ಥಾನದ ಕಾಶಿ ವಿಶ್ವನಾಥನ ದೇವಸ್ಥಾನದ ಹತ್ರ ಇದೆ, ನೀವು ಆಪೋಸಿಟ್ ಆ ಡೈರೆಕ್ಷನ್ ಹೋಗ್ಬೇಕು, ಇದೆಲ್ಲ ನೀವು ತಪ್ಪು ಡೈರೆಕ್ಷನಲ್ಲಿ ಬಂದಿದ್ದೀರಾ ಅಂತ.
ರಾಂಗ್.
ಸೊ ತಿರ್ಗಾ ಅಲ್ಲಿಂದ ಆ ಒಂದು ಆಟೋ ಇಟ್ಕೊಂಡು ನಾನು ದೇವಸ್ಥಾನಕ್ಕೆ ಬಂದೆ. ಅಲ್ಲಿ ದೇವಸ್ಥಾನ ಇವಾಗ ಒಂದು 2-3 ಗೇಟ್ ಮಾಡಿದಲ್ಲ, entrance, main entrance, first, second, third. So ನಾನು ಅಲ್ಲಿ ಈ ಆಟೋ ಬರೋ ಜಾಗ ನಮ್ಮ ಹೋಟ್ಲಿಂದ ಸ್ಟ್ರೈಟ್ ಒಂದು ರೋಡು, ಅಲ್ಲೊಂದು ಸರ್ಕಲ್ ಬರುತ್ತೆ, ಅಲ್ಲಿ ದೇವಸ್ಥಾನದ ಇದು ಬರುತ್ತೆ, ಗೇಟ್ ಬರುತ್ತೆ, ಸ್ವಲ್ಪ ನಡಿಬೇಕು, ಅಲ್ಲಿ ಬಂದಿದ್ದು ಗೇಟ್ 3 ಅಂತ. ಸೊ ಆ ಗೇಟ್ 3 ಹತ್ರ ಹೋಗಿ ನಾನು ಅಲ್ಲಿ ಪೊಲೀಸ್ನವನಿದ್ದ, ಆ ಪೊಲೀಸ್ನವನು ಕೇಳಿದೆ, ನೋಡಪ್ಪ ನಾನು ಲಲಿತಾ ಘಾಟ್ಗೆ ಹೋಗಬೇಕು, ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು. ಅವನು ಸ್ವಲ್ಪ ಒಳ್ಳೆ ಯಾರೋ ದೇವರೇ ಹೇಳಬೇಕು, ವಿಶ್ವನಾಥನ ಒಂಥರ ಬಂದು ನನಗೆ ಹೆಲ್ಪ್ ಮಾಡ್ದ. ಚೆನ್ನಾಗಿ ಗಂಧ ಇಟ್ಕೊಂಡಿದ್ದ, ಕುಂಕುಮ ಇಟ್ಕೊಂಡು ತುಂಬ ಕಳಕಳಿಯಾಗಿದ್ದ. ಅಮ್ಮ ಮಾತಾಜಿ ಮಾತಾಜಿ, ನನಗೊಂದು ಅಡ್ವಾಂಟೇಜು, ನನಗೆ 4-5 ಭಾಷೆಗಳು ಬರುತ್ತೆ, ಕನ್ನಡ ಬರುತ್ತೆ, ತೆಲುಗು ಬರುತ್ತೆ, ತಮಿಳ್ ಬರುತ್ತೆ, ಹಿಂದಿ ತುಂಬ ಚೆನ್ನಾಗೇ ಬರುತ್ತೆ, ಇಂಗ್ಲೀಷು ಬರುತ್ತೆ. ಸೊ ಹಿಂದಿಲಿ ಚೆನ್ನಾಗಿ ಮಾತಾಡಿದ ತಕ್ಷಣ ಮಾತಾಜಿ ಯಹಾಂ ಪರ್ ಹೇ ಲಲಿತಾ ಘಾಟ್ ಹೇ, ನೀವು ಈಗ ಹೋಗಿ ಅಲ್ಲೊಂದು ಪೊಲೀಸ್ ಚೌಕಿ ಇದೆ, ಅವ್ರನ್ನ ಕೇಳಿ ಅವ್ರನ್ನ ಮುಂದೆ ಡೈರೆಕ್ಟ್ ಮಾಡ್ತಾರೆ ಅಂತ ಹೇಳ. ಸರಿ ಅಂತ ಹೋಗಿ ಅಲ್ಲಿ ದರ್ಶನ ಮಾಡ್ಕೊ ಬನ್ನಿ ಅಂತ ಹೇಳ್ದೆ. ಸೊ ಅಲ್ಲಿ ಹೋದೆ, ಸ್ವಲ್ಪ ದೂರ ಹೋದೆ. ಅಲ್ಲಿ ಹೋದಾಗ ಪೊಲೀಸ್ನವರು ಒಂದು ಡೈರೆಕ್ಷನ್ ಹೇಳಿದ್ರು, ಇನ್ನೊಂದು ಗಲೀಲಿ ಹೋದೆ. ಅಲ್ಲಿ ಹೋಗೋವಾಗ ಸಡನ್ನಾಗಿ ಒಂದು ಡಿಸ್ಟ್ರಾಕ್ಷನು, ವಾರಾಹಿ ಅಂತ ಎಲ್ಲ ಹಾಕಿತ್ತು. ನನಗೆ ತಕ್ಷಣ ಇಲ್ಲಿ ರಾಜೇಶ್ವರಿ ನೋಡೋಕೆ ಹೋಗ್ತಾ ಇದ್ದೀನಿ, ಇಲ್ಲೊಂದು ವಾರಾಹಿ, ಅಯ್ಯೋ ಕಾಶಿನಲ್ಲಿ ವಾರಾಹಿನ, ಇದು ನೋಡ್ಕೊಂಡು ಹೋಗೋಣ ಅಂತ ತಿರ್ಗಾ ಆ ಡೈರೆಕ್ಷನ್ ಹೋದೆ. ಆ ವಾರಾಹಿ ದೇವಸ್ಥಾನದ ಹತ್ರ ಹೋದರೆ ಅಲ್ಲೋ ಗುಂಪೋ ಗುಂಪು, ಜೊತೆಗೆ ಹೊರಗಡೆ ಎಲ್ಲ ಚಪ್ಪಲಿ ಅದು ಇದು ಇಲ್ಲೂ ಅಲ್ಲೂ ಬಿದ್ದಿದೆ. ಹಾಂ, ಆಮೇಲೆ ನಾನು ಅಲ್ಲಿ ಹೋಗೋಣ ಅಂತ ನೋಡ್ರೆ ಆ ಜನ, ಆ ಕ್ರೌಡ್ ನೋಡಿದ್ರೆ ಬಾಗಿಲವರೆಗೆ ಹೋದರೆ ಆ ನೂಕ್ ನೂಕ್ಲಲ್ಲಿ ಹೋದರೆ ನೀವು ಹೊರಗಡೆ ಬರೋಕ್ಕೆ ಆಗಲ್ಲ ಅಂಥ ಒಂದು ಜನಜಂಗುಳಿಯಲ್ಲಿ. ಸರಿ, ನಾನು ಏನೋ ಮಾಡಿ ಎಲ್ಲೋ ಸಿಕ್ಕಾಕ್ಕೊಬಿಡ್ತೀನಿ, ಇದು ಬೇಡ ಸಾಕು, ಈ ಅಡ್ವೆಂಚರಲ್ಲಿ ನನಗೆ ಬೇಡ, ನಾನು ವಾರಾಹಿ ಯಾವತ್ತಾದ್ರು ಕರೆಸ್ಕೊಳ್ತಾಳೆ. ಸೊ ನನ್ನ ಮೇನ್ ಗುರಿ ಆ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗ್ಕೊಂಡು ವಾಪಸ್ ಬಂದೆ. ಸೊ ಆ ವಾಪಸ್ ಬರ್ತಾ ಆ ದಾರಿಯಲ್ಲಿ ಹೋದಾಗ ಅಲ್ಲೊಂದು ವಿಶಾಲಾಕ್ಷಿನ ಮೊದಲನೇ ನೋಡಿದ್ದೆ, ಕಾಶಿ ವಿಶಾಲಾಕ್ಷಿ ದೇವಸ್ಥಾನ ಇತ್ತು. ಸೊ ಆವತ್ತು ಮೊದಲ ದಿವಸ ಹೋದಾಗ ಜನರ ಜೊತೆ ಅಲ್ಲಿ ಗುಂಪೋ ಗುಂಪು, ದೇವ್ರನ್ನ ನೋಡೋದು, ದರ್ಶನ ಮಾಡೋದು, ಮುಟ್ಟೋದೆಲ್ಲ ಕಷ್ಟ. ಆವತ್ತು ನಾನು ಅಲ್ಲಿ ಪಾಸ್ ಆದಾಗ ವಿಶಾಲಾಕ್ಷಿ ಒಬ್ಬಳೇ ಕೂತಿದ್ದಾಳೆ, ಯಾರೂ ಇಲ್ಲ, ಹೋಗ್ಬೋದಾಗಿತ್ತು. ನಾನು ಆದರೂ ಇರಮ್ಮ, ನಾನು ರಾಜರಾಜೇಶ್ವರಿ ನೋಡ್ಕೊಂಡು ಬರೋವಾಗ ನಿನ್ನನ್ನು ನೋಡ್ತೀನಿ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಮುಂದಕ್ಕೆ ಹೋದೆ. ಸೊ ಹೋಗ್ತಾ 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 ಅಲ್ಲಿ ತಿರ್ಗಾ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ. ಅಲ್ಲೊಂದು ಅಂಗಡಿ ಇತ್ತು. ಅಂಗಡಿಯವ್ರಿಗೆ ಇಲ್ಲೇ ಲಲಿತಾ ಘಾಟ್ ಎಲ್ಲಪ್ಪ, ರಾಜರಾಜೇಶ್ವರಿ ಟೆಂಪಲ್ ಇತ್ತಂತೆ. ಅವನ ಅಂಗಡಿ ಅಂದ, ನೋಡಿ ನಿಮ್ಮ ಮುಂದೆ ಒಂದು ಹೆಂಗಸು ಹೋಗ್ತಾ ಇದ್ದಾರೆ, ಅವ್ರು ಯಾರೋ ಒಂದು ಮಾರ್ವಾಡಿ ತಲೆಗೀಗೆ ಬಟ್ಟೆ ಹಾಕ್ಕೊಂಡು ಆ ಅಜ್ಜಿ ಹೋಗ್ತಾ ಇದ್ದಾರಲ್ಲ, ಅವ್ರ ಹಿಂದೆನೇ ಹೋಗಿ ನೀವು, ಅವರು ಆ ಲಲಿತಾ ಘಾಟಲ್ಲೇ ಇರೋದು ಅವ್ರ ಮನೆ, ಅಲ್ಲೇ ರಾಜೇಶ್ವರಿ ದೇವಸ್ಥಾನ, ನೀವು ಅವ್ರ ಹಿಂದೆನೇ ಹೋಗಿ ಅಂದ್ಲು. ಆಮೇಲೆ ಅವ್ರು ಹೇಳಿದ್ರು, ಅಜ್ಜಿ ಈಕೆನ ಕರ್ಕೊಂಡೋಗು ಅಂತ. ಬಟ್ ಆ ಅಜ್ಜಿ ಕಿವಿ ಕೇಳಿಸ್ಕೊಳ್ಳ ತನ್ನ ಪಾಡಿಗೆ ಹೋಗ್ತಾ ಇದ್ಲು. ಸೊ ನಾನು ಹೇಗೋ ಮಾಡ್ಕೊಂಡು ಅವ್ರ ಹಿಂದೆ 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 ಹೋದೆ. ಸೊ ಅವಳು ಎಲ್ಲೋ ಹೋದ್ಲು, ಯಾವುದೋ ದೇವಸ್ಥಾನಕ್ಕೆ ಹೋದ್ಲು, ಮೆಟ್ಲಿಳಿದ್ಲು, ಏನೋ ಮಾಡಿದ್ಲು, ನಾನು ಏನೂ ನೋಡ್ಕೊಳ್ಳಿಲ್ಲ, ಯಾಕಂದ್ರೆ ನಾನು ಅಜ್ಜಿನೇ ನೋಡ್ತಾ ಇದ್ದೆ. ಕಡೆಯಲ್ಲಿ ಹೋಗಿ ಒಂದು ಬಿಲ್ಡಿಂಗು, ಅಲ್ಲಿ ಗಂಗಾ ನದಿ ಇದೆ, ದೇವಸ್ಥಾನಗಳಿದೆ, ಮೆಟ್ಲಿದೆ, ಇನ್ನೂ ಒಂದು ದೇವಸ್ಥಾನ ಇದೆ, ಒಂದು ದೊಡ್ಡ ವರಂಡ ಜಗಲಿ ಥರ ಅಲ್ಲಿ ಇದೆ ಅಂದ್ಬಿಟ್ಲು, ಹೊರಟೋದ್ಲು ಅವಳು. ಆಮೇಲೆ ನನಗೇನು ಗೊತ್ತಾಗಲಿಲ್ಲ, ಅವಳನ್ನು ಇನ್ನೂ ಕೇಳಬೇಕು ಅನ್ನೋಷ್ಟಕ್ಕೆ ಅವಳು ಹೊರಟೆ ಹೋದ್ಲು. ಏನಪ್ಪ ಮಾಡೋದು ಅಂದರೆ, ಆ ಜಗಲಿನಲ್ಲಿ ನೋಡಿದ್ರೆ ಒಂದು ಕೊಲ್ಯಾಪ್ಸಿಬಲ್ ಗೇಟು, ಗ್ರಿಲ್ ಗೇಟು. ಆ ಕೊಲ್ಯಾಪ್ಸಿಬಲ್ ಗೇಟ್ ಒಳಗೆ ನೋಡಿದ್ರೆ ಒಂದು ಮೆಟ್ಲು ಹೀಗೆ ಹೋಗ್ತಾ ಇದೆ, ಎಲ್ಲ ಕತ್ತಲು. ಹಾಂ, ಸೊ ಅಲ್ಲಿ ಯಾರೋ ಒಬ್ರು ಇದ್ದಾಗ ಅಂದರೆ ಇಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಎಲ್ಲಿ ಅಂದರೆ ಇದರಲ್ಲಿ ಹೋಗಿ, ಮೆಟ್ಲಲ್ಲಿ ಹೋಗಿ ಅಂದರು.
ಓ, ಜನ ಇಲ್ಲ.
ನನಗೆ ಜನ ಇಲ್ಲ, ನನಗೆ ಭಯ. ಒಂದು ಕತ್ಲು, ಮೆಟ್ಲು, ಒಂದು ಥರ ಗುಹೆ ಥರ, ಇದೆಲ್ಲ ಅಲ್ಲೇ ರಾಕ್ಸಲ್ಲಿ ಕಟ್ ಮಾಡಿರೋದಲ್ವಾ. ಸೊ ಒಂದು ಮೆಟ್ಲು, ಗುಹೆ, ಹತ್ತು ಹೋಗಬೇಕು, ಯಾರೂ ಇಲ್ಲ. ಏನೋ ಧೈರ್ಯ ಮಾಡ್ಕೊಂಡು ಹತ್ತು ಹೋದೆ ನಾನು, ಒಬ್ಳೆ ಹೋದೆ.
ಒಬ್ಬರೇ ಹೋದ್ರ?
ಹೋದ್ಮೇಲೆ ಅಲ್ಲಿ ನೋಡಿದ್ರೆ ಅಲ್ಲೊಂದು ಚಿಕ್ಕ ಮಂಟಪ, ಆ ಚಿಕ್ಕ ಮಂಟಪದಲ್ಲಿ ಒಂದು ಚಿಕ್ಕ ಅಮ್ಮನವರು, ಅದ್ರ ಮುಂದೆ ಒಂದು ಚಿಕ್ಕ ಮೇರು, ಒಬ್ಬ ಪುರೋಹಿತ ಕೂತಿದ್ದಾನೆ. ಸರಿ, ನನಗೆ ಡಿಸಪಾಯಿಂಟ್ಮೆಂಟು, ಯಾಕಂದರೆ ನಾನು ದೊಡ್ಡ ಮೇರು ನೋಡೋಕೆ ಬಂದಿದ್ದೆ ಅಲ್ವಾ, ಇದೇನು ಇದಪ್ಪ ಅಂತ.
ಹೌದು.
ಆಮೇಲೆ ಜೊತೆಗೆ ಎಲ್ಲ ದೇವಿ ದೇವಸ್ಥಾನಗಳು ನಮ್ಮ ಟ್ರಾವೆಲ್ಸ್ನವ್ರು ನಮಗೆ ಹೇಳಿದರು, ನಾವು ದೇವಿಗೆ ಸೋಬ್ಲಕ್ಕಿಡೋಕ್ಕೆ ಒಂದು ಅಕ್ಕಿ, ಬೇಳೆ, ಬ್ಲೌಸ್ ಪೀಸು, ದಕ್ಷಿಣೆ, ಅದೆಲ್ಲ ಮಂಗಳ ಸಾಮಗ್ರಿ ಎಲ್ಲ ಇಟ್ಕೊಂಡು ಹೋಗ್ತಾಯಿದ್ದೆ. ನನ್ನ ಕಡೆ ಪ್ಯಾಕೆಟ್ ಈ ರಾಜೇಶ್ವರಿಗೆ ಅಂತ ಒಂದಿತ್ತು, ಇದನ್ನು ಕೈನಲ್ಲಿ ಇಟ್ಕೊಂಡಿದ್ದೆ. ಸರಿ, ಇಷ್ಟೇ ನನಗಿಷ್ಟು ದೂರ ಬಂದಿದೇನಾ, ನನಗೆ ಇವತ್ತು ಆ ಮೇರು ದರ್ಶನ ಆಗಲ್ಲ ಅಂತ ಹೇಳಿಬಿಟ್ಟು ಆ ಬ್ರಾಹ್ಮಣ್ಗೆ ಅದೆಲ್ಲ ದೇವ್ರ ಮುಂದೆ ಇಟ್ಟೆ. ಪಾಪ ಅವ್ನು ಮಂಗಳಾರತಿ ಮಾಡಿದೆ, ಅವ್ನಿಗೊಂದೇನೋ 20 ರೂಪಾಯಿ ದಕ್ಷಿಣೆ ಕೊಟ್ಟೆ. ಅದಾದಮೇಲೆ ಆ ಬ್ರಾಹ್ಮಣನ ಕೇಳಿದೆ, ಇಲ್ಲೆಲ್ಲೋ ಒಂದು ದೊಡ್ಡ ಮೇರು ಇದೆಯಂತಲ್ಲ, ಹಾಂ, ಶ್ರೀಯಂತ್ರ ಇದೆಯಂತ, ನಿಮಗೆ ಗೊತ್ತಾ ಅಂತ ಅವ್ನು ಹಿಂದಿಲಿ ಕೇಳಿದೆ.
ಸಡನ್ನಾಗಿ ಹಾ ಮಾಜಿ ಹಮ್ಕೋ ಪತಾ ಹೈ ಅಂದ. ನನಗೆ ಗೊತ್ತು ಅಂತ. ಎಲ್ಲಿದೆ ಅಂತ ಕೇಳಿದೆ. ಅವನಿಗೆ ಹೇಳಕ್ಕೆ ಗೊತ್ತಾಗಲಿಲ್ಲ. ಆದರೆ ಅವನ ಮೊಮ್ಮಗಳೊಬ್ಳು, ಅವ್ರ ಮನೆ ಹುಡುಗಿ, ಅಲ್ಲಿ ಕೂತ್ಕೊಂಡು ಇದು ದುರ್ಗಾ ಸಪ್ತಶತಿ ಓದ್ತಾ ಇದ್ಲು, ಪಾರಾಯಣ ಮಾಡ್ತಾಯಿದ್ಲು. ಅವರು ಆ ಮೊಮ್ಮಗಳು ಕೇಳಿದ್ರು, ಆ ದೇವಸ್ಥಾನದ ಎಲ್ಲಿದೆ ಇವ್ರಿಗೆ ಹೇಳು ಅಂತ. ಸೊ ಆ ಹುಡುಗಿ ಅಂದ್ಲು, ನೀವು ಅಮ್ಮ ಅಲ್ಲೊಂದು ದೊಡ್ಡ ದೇವಸ್ಥಾನ ಇದೆ, ಅಲ್ಲಿ ದೊಡ್ಡ ಶ್ರೀಯಂತ್ರ ಇದೆ, ನೀವು ಹೇಗೆ ಹೋಗ್ಬೇಕು ಅಂದರೆ ಈ ದೇವಸ್ಥಾನದಿಂದ ಹೊರಗೋದ್ಮೇಲೆ ಲಕ್ಸರ್ ರೋಡ್ ಅಂತ ಕೇಳಿ, ಲಕ್ಸರ್ ರೋಡ್ ಅಂತ ಕೇಳಿ ಒಂದು ರಿಕ್ಷಾದವನಿಗೆ ಹೇಳಿ ಮೌನಿ ಬಾಬಾ ಆಶ್ರಮ ಅಂತ ಕೇಳಿ, ಲಕ್ಸರ್ ರೋಡಲ್ಲಿ ಹೋಗಿ ರಿಕ್ಷಾವನಿಗೆ ಹೇಳಿ ಮೌನಿ ಬಾಬಾ ಆಶ್ರಮ ಅಂತ, ಅವನು ನಿಮ್ಮನ್ನು ಕರ್ಕೊಂಡು ಹೋಗ್ತಾನೆ ಅಂತ ಹುಡುಗಿ ಹೇಳಿದ್ರು. ಸರಿ, ಇದೇನೋ ಒಂದು ಗುರಿ ಸಿಕ್ತು ಅಂತ ಓಡೋಡ್ ಬಂದೆ ವಾಪಸ್ಸು. ಕತ್ಲು ಗಿತ್ಲು ಮೆಟ್ಲು ಇಳ್ಕೊಂಡು ಬಂದೆ. ಮೆಟ್ಲು ಇಳ್ಕೊಂಡು ಬಂದು ಇವಾಗ ನಾನು ಯಾವ ಕಡೆಯಿಂದ ಆ ದೇವಸ್ಥಾನಕ್ಕೆ ಬಂದೆ, ಯಾವ ಕಡೆ ಹೋಗಬೇಕು, ನಂಗೆ ದಾರಿ ತಪ್ಪಿದ್ದೀನಿ, ನಂಗೆ ಗೊತ್ತಿಲ್ಲ. ಆಮೇಲೆ ನಾನು ಬಂದಿದ್ದೆ ಒಂದು ಕಡೆ, ಆ ದೇವಸ್ಥಾನಕ್ಕೆ ಬಲಗಡೆಯಿಂದ ಬಂದೆ. ಇವಾಗ ಎಡಗಡೆ ನೋಡಿದ್ರೆ ಒಂದು ದೊಡ್ಡ ಘಾಟು, ದೊಡ್ಡ ಮೆಟ್ಲು, ಗಂಗೆ ಅಲ್ಲೇ ಇದೆ, ದೊಡ್ಡ ಮೆಟ್ಲು, ಅದು ದೇವಸ್ಥಾನಕ್ಕೆ ಹೋಗೋ ಹಾದಿ ಅಂತ ಗೊತ್ತಾಯಿತು. ಸರಿ ನೋಡೋಣ ಅಂದರೆ ಅಲ್ಲೊಬ್ಬ ಸೆಕ್ಯೂರಿಟಿ ನಿಂತಿದ್ದ ಆ ಮೆಟ್ಲು ಆ ದಡದ ಘಾಟ್ ಹತ್ರ. ಸೊ ಅವನ ಹತ್ರ ಹೋಗಿ ಎಲ್ಲರನ್ನೂ ಭಯ ಭಯ ಅಂತ ನನಗೆ ಅಭ್ಯಾಸ. ನನಗೆ ಹೀಗೆ ನಾನು ಗೇಟ್ 3ಯಿಂದ ಬಂದೆ, ನಾನು ಇದು ನೋಡಿದ್ರೆ ಇದು ದೇವಸ್ಥಾನಕ್ಕೆ ಒಳಗೆ ಹೋಗ್ತಾ ಇದೆ, ನಾನು ಇಲ್ಲಿಂದ ಹೇಗಪ್ಪ ಹೊರಗೆ ಹೋಗೋದು ಅಂತ. ಅವನಂದ್ರೆ ನಿಮ್ಮ ಹತ್ರ ಮೊಬೈಲ್ ಇದೆಯಾ ಅಂತ. ಹೌದು ಅಂದೆ. ಮತ್ತು ಮೊಬೈಲ್ ಇದ್ದರೆ ನಿಮ್ಮ ದೇವಸ್ಥಾನದೊಳಗೆ ಬಿಡಲ್ಲ, ಮೊಬೈಲ್ ಇಲ್ಲದೇ ಇದ್ದರೆ ನೀವು ಇದ್ದು ಮೆಟ್ಲು ಹತ್ಕೊಂಡು ಹೋದರೆ ದೇವಸ್ಥಾನದೊಳಗೆ ಹೋಗಿ ಸ್ಟ್ರೈಟ್ ಹೋದರೆ ಆ ಕಡೆ ಗೇಟ್ 1 ಬರುತ್ತೆ, ನೀವು ಸಿಟಿ ಒಳಗೆ ಹೋಗ್ಬೋದು. ಸೊ ಇಲ್ಲಿ ಇವಾಗ ನೀವು ಮೊಬೈಲ್ ಇದ್ದರೆ ನಿಮ್ಮ ಗೇಟ್ ಒಳಗೆ ಇಲ್ಲಿ ಬಿಡಲ್ಲ ಅಂತ. ಮತ್ತೆ ಹೇಗೆ ಹೋದರೆ ಇಲ್ಲಿ ಪಕ್ಕದಲ್ಲಿ ಒಂದು ಸಂಧಿ ಇದೆ ನೋಡಿ, ಆ ಸಂಧಿ ಕಾಂಪೌಂಡ್ ವಾಲ್ ಒಂದು ಹೊಡೆದಿದೆ, ಅದರಲ್ಲಿ ಹೋಗಿ ಅಂತ. ಸರಿ, ಆವಾಗ ತುಂಬ ಮೆಟ್ಲು. ಇನ್ನೊಂದು ಅನುಭವ ಏನಾಯ್ತು, ಆ ಮೆಟ್ಲು ಹತ್ಕೊಂಡು ಬರುವಾಗ ಅದು ಲಲಿತಾ ಘಾಟ್ ಅಂತ ಗೊತ್ತಾಯಿತು. ಆವತ್ತು ನನಗೆ ಮನವರಿಕೆ ಆಗಿದ್ದು, ನಾವು ಈ ಕಾಶಿ ದೇವಸ್ಥಾನ ಪುನರುದ್ಘಾಟನೆ ಮಾಡಿದ್ರಲ್ಲ ನರೇಂದ್ರ ಮೋದಿ ಅವರು ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಿ ಒಂದು ಕಲಶದಲ್ಲಿ ನೀರು ತೆಗೆದುಕೊಂಡು ಕೆಂಪು ಕಾರ್ಪೆಟ್ ಮೇಲೆ ನಡೆದು ಬಂದು ದೇವಸ್ಥಾನದಲ್ಲಿ ಬಂದ್ರಲ್ಲ, ಅವ್ರು ನಡ್ಕೊ ಬಂದಿದ್ದ ಹಾದಿ ಅದು. ಆ ಲಲಿತಾ ಘಾಟಿಂದ ಅವ್ರು ಹತ್ತಿ ಬಂದು ವಿಶ್ವೇಶ್ವರನಿಗೆ ನೀರು ತಂದು. ಸೊ ಅವ್ರು ಬಂದಿದ್ದ ರೂಟ್ ಆವತ್ತು ಆ ಮೆಟ್ಲು ಹತ್ತುವಾಗ, ಓ ಇದೇ ರೂಟ್ನಲ್ಲಿ ನರೇಂದ್ರ ಮೋದಿ ಬಂದಿದ್ದು, ಅಯ್ಯೋ ನನಗೆ ಇದು ಒಂದು ಚಾನ್ಸ್ ಸಿಕ್ತಲ್ಲಪ್ಪ ಇದನ್ನು ನೋಡೋಕ್ಕೆ ಲಲಿತಾ ಘಾಟು. ಸೊ ಇಲ್ಲಿ ಹೋದರೆ ಸೀದಾ ಅಲ್ಲೇ ಕಾಶಿ ವಿಶ್ವನಾಥ ಇದ್ದಾನೆ, ಅದು 2 ಸಲ ದರ್ಶನ ಆಲ್ರೆಡಿ ಆಗಿತ್ತು. ಸರಿ, ಇವಾಗ ನಾನು ಮನೆಗೆ ವಾಪಸ್, ಇವರು ಒಬ್ಬರೇ ಇದ್ದಾರಲ್ಲ, ರೂಮ್ಗೆ ಹೋಗ್ಬೇಕಲ್ಲ, ಸರಿ ಅವ್ರಿಗೆ ತೋರಿಸಿದ ದಾರಿಲಿ ಬಂದೆ.
ದೇವರ ಅದೃಷ್ಟ, ನಾನು ಆ ಸಂದಿಲಿ ಬಂದ ತಕ್ಷಣ ತಿರ್ಗಾ ಅದೇ ಅಂಗಡಿ ಬಂತು. ಆಮೇಲೆ ಅದೇ ದಾರಲ್ಲಿ ಬಂದರೆ ತಿರ್ಗಾ ವಿಶಾಲಾಕ್ಷಿ ಗುಡಿ ಸಿಕ್ತು. ಸರಿ, ವಿಶಾಲಾಕ್ಷಿನ ತಿರ್ಗಾ ದರ್ಶನ ಮಾಡಿಕೊಂಡು ಆಮೇಲೆ ತಿರ್ಗಾ ಬಂದೆ. ಅಲ್ಲಿ ವಾರಾಹಿಗೆ ಡೈರೆಕ್ಷನ್ ಸಿಕ್ತು, ತಿರ್ಗಾ ಹೋಗಲಿಲ್ಲ. ವಾಪಸ್ಸು ತಿರ್ಗಾ ನಾನು ಅಲ್ಲಿ ಪೊಲೀಸ್ ಚೌಕಿ ಕೇಳಿ ಗೇಟ್ 3 ಎಲ್ಲಿ ಅಂತ ಕೇಳಿದೆ, ಬಂದೆ. ಅದೇ ಪೊಲೀಸ್ನವನಿದ್ದ ಅಲ್ಲಿ. ಅಷ್ಟೊತ್ತಿಗೆ ಒಂದು 1.5 ಅವರ್ಸ್ ಏನೋ ಆಗಿದೆ. ಮಾತಾಜಿ ಆಪ್ಕೋ ಆಪ್ ದರ್ಶನ್ ಕಿಯಾ ರಾಜರಾಜೇಶ್ವರಿ ಕಾ ಅಂತ. ದರ್ಶನ್ ತೋ ಕಿಯಾ ಲೇಕಿನ್ ನಮ್ಕೋ ಅವ್ರೇಕ್ ಜಗ ಜಾನಾ ಹೈ. ಎಲ್ಲಿಗೆ ಹೋಗ್ಬೇಕಂದ್ರೆ ನಾನು ಲಕ್ಸರ್ ರೋಡ್ನಲ್ಲಿ ಮೌನಿ ಬಾಬಾ ಆಶ್ರಮಕ್ಕೆ ಹೋಗಬೇಕು ಅಂತ. ಅದಕ್ಕೆ ಅವನು ಅದು ಆ ಗೇಟಿಂದ ದೇವಸ್ಥಾನದ ಹತ್ರ ಈ ರಿಕ್ಷಾಗಳು ಬಿಡಲ್ಲ ನೀವು ಅಮ್ಮ ಅಮ್ಮ. ಅದು ನನಗೆ ಆವಾಗ ತುಂಬ ಕಾಲು ನೋವು, ಆವಾಗಲೇ ಇತ್ತು ತುಂಬ ಕಾಲು ನೋವು. 2-3 ದಿವಸ ಮೊದಲ ದಿವಸ ಎಲ್ಲ ನಡೆದಿದ್ವಿ, ಬೆಳಗ್ಗೆ ಸುಸ್ತೋ ಸುಸ್ತು, ಈ ಕಾಲಿನ ನೋವಿನಲ್ಲಿ ಎಲ್ಲ ನಡೀತಾ ಇದ್ದೀನಿ, ಗಲ್ಗಲಿ ಗೊತ್ತಿಲ್ಲದಿರೋ ಜಾಗದೆಲ್ಲ ನಾನು ನಡೀತಾ ಇದ್ದೀನಿ. ತಿರ್ಗಾ ಬಂದೆ, ನಂಗೆ ತುಂಬ ಕಾಲು ನೋವು. ಅವನಿಗೂ ಗೊತ್ತಾಯಿತು, ಮಾತಾಜಿ ಆಪ್ ಇತ್ನಾ ದರ್ದ್ ಲೇಕೆ ಆಪ್ ಕಹಾಂ ಜಾಯೆಂಗೆ, ಯಹಾಂ ರಿಕ್ಷಾ ಭಿ ನಹಿ ಮಿಲೇಗಾ, ಆಪ್ಕಾ ಅವ್ರ ಏಕ್ ಮೀಲ್ ಜಾನಾ ಪಡೇಗಾ ಅಂತ ಹೇಳಿ. ನೋಡೋಣಪ್ಪ ಅಂದರೆ ಅದು ಆ ಸರ್ಕಲ್ ಹತ್ರ ಹೋಗಿ, ಅದು ಇಲ್ಲಿಂದ 1 ಕಿಲೋಮೀಟ್ರು, ಅಲ್ಲಿ ನಿಮ್ಗೆ ರಿಕ್ಷಾ ಸಿಗತ್ತೆ. ರಿಕ್ಷಾ ಅವ್ನಿಗೆ ಹೇಳಿ ಲಕ್ಸರ್ ರೋಡು ಮೌನಿ ಬಾಬಾ ಆಶ್ರಮ ಕರ್ಕೊಂಡು ಹೋಗ್ತಾನೆ. ಸರಿ ಅಂತ ಈಗ ಅವನ ಹತ್ರ ಮಾತಾ ತಿರುಗಿ ನೋಡಿದ್ರೆ ನನ್ನ ಎದುರಿಗೆ ಒಂದು ರಿಕ್ಷಾ ಬಂದು ನಿಲ್ತು. ಹಾಂ ಸರಿ, ಆ ರಿಕ್ಷಾ ಅವ್ನು ಕೇಳಿದೆ, ಹೀಗೆ ನನ್ನ ಕರ್ಕೊಂಡು ಹೋಗ್ತೀಯ ಅಂದರೆ ನಾರ್ಮಲ್ಲಾಗಿ ಅದಕ್ಕೆ ಒಂದು 20 ರೂಪಾಯಿ 50 ರೂಪಾಯಿ ಕೇಳ್ತಾರಂತೆ. ಆವತ್ತು ಅವನು ಒಂದು 100 ರೂಪಾಯಿ ಕೇಳ್ದ. ಸರಿ ಕೊಡ್ತೀನಪ್ಪ ಅಂತ ಅವನು ರಿಕ್ಷಾ ಹತ್ತದೆ, ಅವ್ನು ಕರ್ಕೊಂಡೋದ, ಲಕ್ಸರ್ ರೋಡ್ ಕರ್ಕೊಂಡೋದ. ಅಲ್ಲಿಂದ ಒಂದು ಟರ್ನ್ ತೆಗೆದುಕೊಂಡ, ಅದು ತೆಗೆದುಕೊಂಡು ಒಂದು ಗಲ್ಲಿ, ಅಲ್ಲಿ ಹೋದರೆ ಅಲ್ಲೂ ಘಾಟು, ಅದು ಒಂದು ಘಾಟೆ, ಅಲ್ಲಿ ನಮ್ಮ ಬಂಗಾಗೆ ಕಾಣಿಸ್ತದೆ. ಅದಕ್ಕೆ ಮುಂಚೆ ಒಂದು ಬಿಲ್ಡಿಂಗು, ಸಡನ್ನಾಗಿ ಗಂಟೆಗಳ ಶಬ್ದ ಕೇಳಿಸ್ತು ನನಗೆ. ಸೊ ಅವ್ನು ತೋರಿಸಿ, ಅಮ್ಮ ಈ ಒಂದು ದ್ವಾರ ತೋರಿಸ್ಬಿಟ್ಟು, ಇದೇ ಮೌನಿ ಬಾಬಾ ಆಶ್ರಮ ಅಂತ. ಸರಿ ದುಡ್ಡು ಕೊಡೋಕೋಣ ಅಂತ ಆಮೇಲೆ ನಾನು ಅಂದೆ, ನಾನು ಯಾವ್ಯಾವ್ಯಾವ ಜಾಗಕ್ಕೂ ಬಂದಿದ್ದೆ, ಎಲ್ಲಿದ್ದೀನಿ ನನಗೆ ಗೊತ್ತಿಲ್ಲ. ಸೊ ನಾನಂದೆ, ನೋಡಪ್ಪ ನೀನು ಸ್ವಲ್ಪ ಇರ್ತೀಯಾ, ನಾನು ಇಲ್ಲಿಂದ ವಾಪಸ್ ನಂದಿನಿ ಹೋಟ್ಲ್ಗೆ ಹೋಗ್ಬೇಕು, ನಾವು ಇಟ್ಕೊಂಡಿದ್ದ ಜಾಗ ನಂದಿನಿ ಹೋಟ್ಲು, ನೀನು ನಾನು ಕರ್ಕೊಂಡು ಹೋಗ್ತೀಯಾ ಅಂತ. ಕರ್ಕೊಂಡು ಹೋಗ್ತೀನಿಮ್ಮ, ಆದರೆ ನೀವು ಬೇಗ ಬರಬೇಕು, ನಂಗೆ ತುಂಬ ಹೊತ್ತು ಕಾಯೋಕ್ಕಾಗಲ್ಲ. ಸರಿ ಬೇಗ ಬಂದುಬಿಡ್ತೀನಿಪ್ಪ, ಇರು ನೀನು, ನನಗೆಲ್ಲ ನಿನಗೆ ಸೇರಿ ದುಡ್ಡು ಕೊಡ್ತೀನಿ. ಅಮ್ಮ ನೀವು ವೇಟ್ ಮಾಡಿ, ನಂದಿನಿ ಹೋಗ್ಬೇಕಾದ್ರೆ 200 ರುಪೀಸ್ ಆಗುತ್ತೆ ಅಂತ. ಸರಿ ಕೊಡ್ತೀನಪ್ಪ ಅದಕ್ಕೇನಂತ, ನೀನು ಸ್ವಲ್ಪ ವೇಟ್ ಮಾಡು ಅಂದೆ. ಸರಿ ಅಂತ ಆ ಬಿಲ್ಡಿಂಗ್ ಒಳಗೆ ಹೋದೆ. ಹೊಸ ಬಿಲ್ಡಿಂಗು, ಆದರೆ ತುಂಬ ವೈಭವ. ಅಲ್ಲಿ ಒಳಗೋದ ತಕ್ಷಣ ಎಷ್ಟು ಇದು ಮಾಡರ್ನ್ ಟೆಂಪಲ್ಲು, ಬಟ್ಟು ಮೌನಿ ಬಾಬಾ ಅನ್ನೋ ಆಶ್ರಮ.
ಹೋಗಿದ ತಕ್ಷಣ ಹೀಗೋಗಿ ಈಗ ಈ ಒಂದು ಹಾರ್ಡ್ಲಿ ಒಂದು 3 ಅಡಿ ಅಲ್ಲೊಂದು ಕಪ್ಪು ಶಿಲೆಯಲ್ಲಿ ಶ್ರೀಯಂತ್ರ,
ಓ, ಅಲ್ಲೇ ಇರೋದು.
ಅಲ್ಲೇ ಶ್ರೀಯಂತ್ರ ಇತ್ತು. ಅದನ್ನು ನೋಡಿ ಬೆರಗಾಗ್ಬಿಟ್ಟೆ. ಎಷ್ಟು ಆಲ್ಮೋಸ್ಟ್ ನನ್ನ ಉದ್ದಕ್ಕಿತ್ತು, ಒಂದು 5 ಅಡಿ ಇತ್ತು ಕೆಳಗಿಂದ. ಆಮೇಲೆ ಅದಕ್ಕೆ ಈ ನೀಲಾಂಬರ ಹೂವು ಇರುತ್ತಲ್ಲ, ಅದನ್ನು ಯಾರೋ ಹಾರ ಕಟ್ಟಿ ಎಷ್ಟು ಚೆನ್ನಾಗಿ ಆ ಹಾರ ಹಾಕಿದ್ರೆ ದೇವಿಗೆ ಹೀಗೆ ಸೆರಗು ಹಾಕ್ದಂಗಿದೆ. ಹಾಗೆ ಒಂದು ಇದು ಮೇರು. ಅಯ್ಯೋ, ಇದನ್ನೇ ನಾನು ಇಷ್ಟು ಹುಡುಕ್ತಾ ಇದ್ದಿದ್ದ, ಇಷ್ಟಕ್ಕಂತೂ ನನ್ನ ದೇವಿ ನೀನು ಇಲ್ಲಿ ಕರ್ಕೊ ಬಂದಿಲ್ಲಮ್ಮ ಅಂತ ಎಲ್ಲೆಲ್ಲರೋ ಸಂತೋಷ ನನಗೆ ಆ ದೇವಿನ ನೋಡಿ. ಆಮೇಲೆ ಅದನ್ನು ನೋಡ್ಬಿಟ್ಟು ತಿರುಗಿ ನೋಡಿದ್ರೆ ಆ ದೇವಸ್ಥಾನ ಅಷ್ಟೇ ಇಲ್ಲ, ಅಲ್ಲಿನ ಮುಂದೆಗೆ ಇನ್ನೊಂದು ವಿಗ್ರಹ ಇದೆ. ಈ ವಿಗ್ರಹದ ಹಿಂದ್ಭಾಗ ಕಾಣಿಸ್ತಾ ಇದೆ. ಆ ಸರಿ ಅಂತ ಅಲ್ಲೋಗಿ ನೋಡಿದ್ರೆ ಅಲ್ಲಿ ದೊಡ್ಡೊಂದು ಕೃಷ್ಣ ಶಿಲೆ, ಅದು ತುಂಬ ಮುದ್ದಾಗಿತ್ತು. ಆ ಕೃಷ್ಣ ಶಿಲೆ ಹೀಗೆ ದೇವಿನಿಗೆ ನೋಡ್ತಾ ಇದ್ದೀನಿ, ತಿರ್ಗಾ ಕೃಷ್ಣ ನೋಡ್ತಾ ಇದ್ದೀನಿ, ತಿರ್ಗಾ ಈ ಕಡೆ ತಿರುಗಿದ್ರೆ ಅಲ್ಲೊಂದು ಪಂಚಲೋಹದಲ್ಲಿ ಇನ್ನೂ ಒಂದು ದೊಡ್ಡ ಮೇರು ಶ್ರೀಯಂತ್ರ. ಸೊ ಅಲ್ಲೊಂದು ದೊಡ್ಡ ಶ್ರೀಯಂತ್ರ, ಆ ಕೃಷ್ಣನ ಬಲಗಡೆಗೆ ಒಂದು ದೊಡ್ಡ ಶ್ರೀಯಂತ್ರ ಪಂಚಲೋಹದ್ದು. ಈ ಮುಂದ್ಗಡೆ ನೋಡಿದ್ರೆ ಅದಕ್ಕಿಂತ ದೊಡ್ಡದು. ಅಲ್ಲೊಬ್ಬ ಚಿಕ್ಕ ಹುಡುಗ ಬ್ರಾಹ್ಮಣ, ಅವನು ಪೂಜೆ ಮಾಡ್ತಾ ಇದ್ದ, ಅದಕ್ಕೆ ಮಂಗಳಾರತಿ ಮಾಡ್ತಾ ಇದ್ದ.
ಹ್ಮ್ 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 ಹ್ಮ್.
ಸರಿ, ನಂಗೆ ತುಂಬ ಸಂತೋಷ, ಓ ಅಂತೂ ಇಂತೂ ದೇವಿ ನನಗೆ ಅನುಗ್ರಹ ಕೊಟ್ಟಿದ್ದಾಳೆ, ಸೊ ಈ ಇದು ನೋಡಬೇಕು ಅಂತ ನೋಡಿದೆ.
ಅಂದ್ರೆ
ಮಂಗಳಾರತಿ ತೆಗೆದುಕೊಂಡೆ, ನನಗೆ ತೋಚಿದ ದಕ್ಷಿಣೆ ಹಾಕಿದೆ.
ಅಂದ್ರೆ ಅಲ್ಲಿರೋದೇ ಅದೇ ದೊಡ್ಡದು, ಆ ಕಾಶಿಯಲ್ಲಿ ಅದೇ ದೊಡ್ಡ ಮೇರು.
ಇವ್ರು ನನಗೆ ಹೇಳಿದ ಪ್ರಕಾರ ಅಂತೂ ಒಂದು ದೊಡ್ಡ ಮೇರು, ಅದ್ರ ಪಕ್ಕ ಇದಕ್ಕಿಂತ ದೊಡ್ಡ ಮೇರು ನಾನು ಎಲ್ಲೂ ನೋಡಿಲ್ಲ ಇಷ್ಟವರೆಗೂ.
ಹ್ಮ್ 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 ಹ್ಮ್.
ಅಂಥ ದೊಡ್ಡ ಮೇರು ನಾನು ಎಲ್ಲೂ ಇಷ್ಟವರೆಗೂ ನೋಡಿಲ್ಲ.
ಬಟ್ ಅವ್ರು ಹೇಳಿದ ಅದೇ ಅಂತ ಇರಬೇಕು.
ಇರಬೇಕು ಅನ್ಸ್ತೀನಿ ನೋಡಿ ನನಗೆ.
ಹ್ಮ್.
ಯಾಕಂದರೆ ಅವ್ರನ್ನ ಎಷ್ಟೋ ಸಲ ಸಂಪರ್ಕ ಮಾಡಿದೆ, ಅವ್ರು ನಂಗೆ ಸಿಗ್ತಾ, ಅವ್ರು ಎಲ್ಲೆಲ್ಲೋ ಹಿಮಾಲಯ ಹೊರಟೋಗೋರು. ಆಮೇಲೆ ಆ ಸ್ವಾಮಿಗಳು ಇಲ್ಲಿ ತಿರುವಣ್ಣಾಮಲೆಗೂ ಅವ್ರು ಮೌನದಲ್ಲಿರೋರು, ಫೋನ್ ಮಾಡಿದ್ರೆ ಅವ್ರು ತೆಗೆದುಕೊಳ್ತಾ ಇರಲಿಲ್ಲ. ನಂಗೆ ಯಾರೂ ಡೈರೆಕ್ಷನ್ಸ್ ಕೊಡೋರೇ ಇರಲಿಲ್ಲ.
ಕರೆಕ್ಟ್.
ಅವ್ರು ಹೇಳಿದ್ದಿಷ್ಟೇ, ಕಾಶಿಲಿ ಒಂದು ದೊಡ್ಡ ಮೇರುದೆ, ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳಿದ್ರು ಅವರು, ಇಷ್ಟೇ. ಆ ಒಂದು ಕ್ಲೂ ಇಟ್ಕೊಂಡು ನಾನು ಹುಡ್ಕೊಂಡು ಹೋಗಿದ್ದೀನಿ. ಆಮೇಲೆ ಅಲ್ಲಿ ದೊಡ್ಡದು ಪಂಚಲೋಹ ತುಂಬ ಪಳಪಳ ಅಂತ ಇದೆ, ತುಂಬ ಚೆನ್ನಾಗಿ ಅದಕ್ಕೆಲ್ಲ ಹೂವೆಲ್ಲ ಇಟ್ಟು ಎಲ್ಲ ಮಾಡಿ, ಹುಡುಗನ ತುಂಬ ಲಕ್ಷಣವಾಗಿದ್ದ, ಮಂಗಳಾರತಿ ಮಾಡ್ತಾಯಿದ್ದೆ. ನಾನು ಮಂಗಳಾರತಿ ಎಲ್ಲ ನೋಡಿಕೊಂಡು ಅಷ್ಟೊತ್ತಿಗೆ ಇವನು ರಿಕ್ಷಾವನ್ನು ಕಾದಿದ್ದಾನಲ್ಲ ಅಂತ ನಾನು ಏನೋ ನಂಗೆ ತೋಚಿದ ದಕ್ಷಿಣ ಆಯಿತು. ಸರಿ, ಇಷ್ಟು ಮಟ್ಟಿಗೆ ದೇವಿ ದರ್ಶನ ಕೊಡ್ಲಲ್ಲ, ಜೊತೆಗೆ ಇವರೊಬ್ಬರೇ ಇದ್ದಾರೆ, ಮೈ ಸರಿಯಾಗಿರಲಿಲ್ಲ, ಇವನು ಬಿಟ್ಟು ಹೋಗಿದ್ದೀನಿ ಅನ್ನೋ ಒಂದು ಬೇರೆ ಅದೊಂದು ನನಗೆ ಬ್ಯಾಕ್ಗ್ರೌಂಡಲ್ಲಿ ಹೊರಡೋಣ ಅಂತ ವಾಪಸ್ ಬಂದರೆ ಒಬ್ಬ ವಯಸ್ಸಾದವ್ರು ಬಂದು, ಅಮ್ಮ ನೀವು ಹೀಗೆ ಹೊರಟೋಗ್ತೀರಾ, ಮಾಡಿ ಇಲ್ಲಿ ಹೋಗಿ ನೋಡಿ ಇಂದ. ಅಲ್ಲೊಂದು ಮಾಡಿ ಮೆಟ್ಲಿತ್ತು. ನಾನು ಅವ್ರ ಹತ್ರ ಅಂದೆ, ನನಗೆ ತುಂಬ ಕಾಲು ನೋಯ್ತಾ ಇದೆ, ಮಾಡಿ ಹತ್ತೋ ಶಕ್ತಿ ನನಗಿಲ್ಲ, ಅಲ್ಲಿ ಇದು ರಿಕ್ಷಾ ಅವನು ಕಾದಿದ್ದಾನೆ, ನಾನು ಹೋಗಬೇಕು. ಇಲ್ಲಮ್ಮ, ಇಷ್ಟು ದೂರ ಬಂದು ನೀವು ಆಗಕ್ಕಿಲ್ಲ, ಹೋಗಿ ಮೇಲ್ಗಡೆ ಹೋಗಿ ನೋಡಿ, ಮೇಲ್ಗಡೆ ಹೋಗಿ ನೋಡಿ ಅಂದರು. ಸರಿ, ಹೇಗೋ ತುಂಬ ಕಷ್ಟಪಟ್ಕೊಂಡು ಆ ಮಾಡಿ ಹತ್ತು ಬಂದರೆ ಆ ಮಾಡಿ ಎಂಟ್ರೆನ್ಸಲ್ಲಿ ಒಂದು ಇಷ್ಟು ದೊಡ್ಡ ಹಿತ್ತಾಳೆ ಬಾಣಲೆ, ಅದು ತುಂಬ ಒಂದು ಎಣ್ಣೆ ಹಾಕಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಂದು ಅಖಂಡ ದೀಪ ಉರಿತಾ ಇದೆ.
ಓ.
ಅದಕ್ಕೆ ಕುಂಕುಮ ಗುಂಕುಮ ಹಚ್ಚಿ ತುಂಬ ನೀಟಾಗಿ ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿದೆ, ಗಲೀಜೆಲ್ಲೂ ಇಲ್ಲ, ಅಷ್ಟು ನೀಟಾಗಿದೆ. ಒಂದು ಅಷ್ಟು ದೊಡ್ಡ ಬಾಣಲೆ, ಅದರಲ್ಲಿ ದೊಡ್ಡ ದೀಪ ಉರಿತಾ ಇದೆ, ಒಂದು ಇಷ್ಟು ಎಣ್ಣೆ ಪಿಸ್ಕು ಎಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಅಖಂಡ ದೀಪ ನೋಡಿದೆ, ದೇವಿ ಜ್ಯೋತಿ ಸ್ವರೂಪಳು. ಸೊ ಅದನ್ನು ನೋಡಿದೆ. ಅಲ್ಲಿ ಇನ್ನೂ ನೋಡ್ತಾ ಇದ್ದಾಗ ಅಲ್ಲಿ ನೋಡಿದೆ ಒಂದು ದೊಡ್ಡ ಗಣೇಶ ಕೂತಿದ್ದಾನೆ. ಎಲ್ಲ ಶೈನಿಂಗು, ತುಂಬ ಹಿತ್ತಾಳೆ ಬಟ್ ಎಲ್ಲ ಪಾಲಿಷ್ ಮಾಡಿಟ್ರೆ ದೊಡ್ಡ ಗಣೇಶ ಕೂತಿದ್ದಾನೆ. ಸರಿ, ಇದಕ್ಕೆ ಒಂದು ನಮಸ್ಕಾರ ಹಾಕಿ ಅಲ್ಲಿ ಹೋಗಿ ಗಣೇಶನಿಗೆ ಒಂದು ನಮಸ್ಕಾರ ಹಾಕಿ ತಿರುಗಿದ್ರೆ ಆ ಗಣೇಶನ ಮುಂದೆ ದೊಡ್ಡದಾಗಿ ದೇವಿ ಕೂತಿದ್ದಾಳೆ. ಒಂದು 6 ಅಡಿ ಲಲಿತಾ ದೇವಿ ಪ್ರಭಾವಳಿ ಎಲ್ಲ ರಾಜರಾಜೇಶ್ವರಿ ಕೂತಿದ್ದಾಳೆ.
ಓ.
ಕಾಲಿಗೆ ಕಡೆ ಎಲ್ಲ ಫಳಫಳ ಅಂತ ಇದೆ. ಅದನ್ನ ಹೀಗೆ ನೋಡಬೇಕು ಆ ದೇವ್ರನ್ನ, ಆ ವಿಗ್ರಹ ಒಂದು. ಸರಿ, ಆ ರಾಜರಾಜೇಶ್ವರಿಗೆ ಒಂದು ನಮಸ್ಕಾರ ಹಾಕಿ ಇನ್ನು ಮುಂದಕ್ಕೆ ಹೋದರೆ ಅಲ್ಲಿ ಇನ್ನೊಂದು ಮೇರು,
ಓ. ಹ್ಮ್
ಪಂಚ ಎಲ್ಲ ಹೋದ್ದು ಇನ್ನೊಂದು ಮೇರು. ಸೊ ಅಷ್ಟೊತ್ತಿಗೆ ಈ ಹುಡುಗ ಕೆಳಗೆ ಪೂಜೆ ಮಾಡ್ಕೊಂಡು ಮೇಲ್ ಬಂದಿದ್ದಾನೆ ಪೂಜೆ ಮಾಡೋಕ್ಕೆ.
ಹಾಂ.
ಸೊ ಅವನು ಅಲ್ಲಿ ಪೂಜೆ ಶುರು ಮಾಡ್ದ. ಆಮೇಲೆ ಆ ಪೂಜೆ ನೋಡ್ತಾ ನೋಡ್ತಾ ಆ ಮೇರು ಎದುರುಗ್ ನೋಡಿದ್ರೆ ಒಂದು ದೊಡ್ಡ ಸ್ಫಟಿಕ ಲಿಂಗ.
ಎಷ್ಟು ಒಂದೇ ಕಡೆ ಎಷ್ಟು ದರ್ಶನ.
ಆ ಸ್ಫಟಿಕ ಲಿಂಗದ ಒಂದು ಕಡೆ ಇದು ವಿಷ್ಣು, ಒಂದು ಕಡೆ ಲಕ್ಷ್ಮಿ. ಅದು ಮಾತ್ರ ಅಲ್ಲದೆ ಆ ಸ್ಫಟಿಕ ಲಿಂಗದ ಎದುರಿಗೆ ಈ ಬೆತ್ತದ ತಟ್ಟಿರತ್ತಲ್ಲ, ಆ ತಟ್ಟೆ ಎಷ್ಟು ಅದ್ರ ಡಯಾಮೀಟ್ರ್ ಅಂದರೆ ಒಂದು ಅದರ ಡಯಾಮೀಟ್ರ್ 3-3 ಅಡಿನೋ 4 ಅಡಿನೋ ಇರಬೇಕು ಅಂತ 3 ತಟ್ಟೆಗಳಿದೆ. ಆ 3 ತಟ್ಟೆ ತುಂಬ ರಾಶಿ ರಾಶಿಯಾಗಿ ಸಾಲಿಗ್ರಾಮಗಳು, ಕಪ್ಪು ಸಾಲಿಗ್ರಾಮಗಳು, ಚಿಕ್ಕ ಸೈಜು, ಮೀಡಿಯಮ್ ಸೈಜು, ದೊಡ್ಡ ಸೈಜು,
ಹ್ಮ್ ಹ್ಮ್
ರಾಶಿ ಸಾಲಿಗ್ರಾಮಗಳು
ಹ್ಮ್ ಹ್ಮ್.
3 ತಟ್ಟೆ. ಆ ಪ್ರತಿಯೊಂದು ಸಾಲಿಗ್ರಾಮಕ್ಕೂ ಗಂಧ ಹಚ್ಚಿದ್ದಾರೆ, ಪ್ರತಿಯೊಂದು ಸಾಲಿಗ್ರಾಮಕ್ಕೂ ಕುಂಕುಮ ಹಚ್ಚಿದ್ದಾರೆ, ಪ್ರತಿಯೊಂದು ಸಾಲಿಗ್ರಾಮದ ಮೇಲೆ ಫ್ರೆಶ್ ಆಗಿ ತುಳಸಿ ದಳ ಇದೆ.
ಓ. ಓ.
ಹಾಂ, ಸೊ ಇಷ್ಟೊಂದು ಸಾಲಿಗ್ರಾಮಗಳು ಕಾಣಿಸ್ತಾ ಇದೆ.
ಹ್ಮ್
ಆಮೇಲೆ ನಾನು ಹೋಗಬೇಕು ಅಂದರೆ ಅವ್ರು ತಿರ್ಗಾ ಅಂದರು, ಅಮ್ಮ ಇಷ್ಟು ದೂರ ಬಂದು ಈ ದೇವ್ರ ಪೂಜೆ ಪೂರ್ತಿ ನೋಡ್ಕೊಂಡು ಹೋಗೋಕ್ಕಾಗಲ್ವ ಅಂದರೆ, ಇಲ್ಲಪ್ಪ, ಇಷ್ಟು ನನಗೆ ದೇವಿ ಅನುಗ್ರಹ ಮಾಡಿ ಇಷ್ಟು ನಾನು ನೋಡಿದೆ.
ಹ್ಮ್ ಹ್ಮ್
ಅಲ್ಲ ಅವನು ಅಷ್ಟೊತ್ತಿಗೆ 9-10 ಗಂಟೆ ಆಗಿಬಿಟ್ಟಿತ್ತು. ನಾನು ಬೆಳಗ್ಗೆ 7 ಗಂಟೆಗೆ ಬಿಟ್ಟವಳು ಇದು ಹೋಟ್ಲು.
ಹ್ಮ್
ಒಬ್ಬಳೇ ಎಲ್ಲೆಲ್ಲ ಊರೆಲ್ಲ ಯಾರಿಗೂ ಗೊತ್ತಿಲ್ಲ ನಾನು ಎಲ್ಲಿ ಹೋಗಿದ್ದೀನಿ ಅಂತ.
ಹ್ಮ್ ಹ್ಮ್
ಗಲ್ಗಲಿ ಸುತ್ತ ಇದು ಎಲ್ಲ ಸುತ್ತಾ ಇದ್ದೀನಿ, ಗಲ್ಲಿಲೆಲ್ಲ ಸುತ್ತಾ ಇದ್ದೀನಿ. ನಾನು ಎಲ್ಲಿದ್ದೀನಿ ಯಾರಿಗೂ ಗೊತ್ತಿಲ್ಲ, ಇವ್ರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಒಂದು ಜೊತೆ ಗ್ರೂಪಲ್ಲಿ ಬಂದಿದ್ದೀನಿ, ಅವರು ಹುಡುಕ್ತಾರಲ್ವ ನನ್ನನ್ನು.
ಹೌದು ಹೌದು.
ಸೊ ಅದಕ್ಕೋಸ್ಕರ ನನಗೆ ಜೊತೆಗೆ ಇವ್ರ ಆರೋಗ್ಯ ಬೇರೆ ಚೆನ್ನಾಗಿರಲಿಲ್ಲ.
ಹ್ಮ್
ಎಲ್ಲ ಮಾಡಿ ನಾನು ಸಾಕು ಅಂತ ತಿರ್ಗಾ ಅಲ್ಲೊಂದು ದಕ್ಷಿಣೆ ಮಾಡಿ, ದಕ್ಷಿಣೆ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ವಾಪಸ್ ಬಂದೆ. ಅಷ್ಟೊತ್ತಿಗೆ ಇವನು ರಿಕ್ಷಾದವನು ತುಂಬ ಒದ್ದಾಡ್ತಾ ಇದ್ದ, ಏನಮ್ಮ ಲೇಟ್ ಆಗಾಯಿತು ಲೇಟ್ ಆಗಾಯಿತು, ಪರವಾಗಿಲ್ಲಪ್ಪ ಅಂತ ಹೇಳಿ ಅವನು ನನ್ನ ಕರ್ಕೊಬಂದು ಬಂದು ಹೋಟ್ಲಲ್ಲಿ ಬಿಟ್ಟ.
ಹ್ಮ್.
ಅಷ್ಟೊತ್ತಿಗೆ ಇವರು ಎದ್ದಿದ್ರು, ಇವರಾಗೆ ಎದ್ದು ಹೋಗಿ ಬೇರೆ ಬಿಲ್ಡಿಂಗ್ನಲ್ಲಿ ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದರು. ಇವ್ರು ಹೋಗಿ ಅಲ್ಲಿ ತಿಂಡಿ ತಿಂತಾಯಿದ್ರು. ನಾನು ಅಲ್ಲಿಗೆ ಹೋದೆ. ತುಂಬ ಸಂತೋಷ. ಇವ್ರ ಹತ್ರ ಒಂದ್ಸಲ ನಾನು ಒಪ್ಕೊಬಿಟ್ಟೆ, ನನಗೆ ಇವತ್ತು ನನಗೆ ದೇವಿ ದರ್ಶನ ಆಯಿತು, ನನಗೆ ಅಷ್ಟು ಚೆನ್ನಾಗಿ ದೇವಿ ದರ್ಶನ ಆಯಿತು ಅಂತ ಹೇಳಿ. ಆಮೇಲೆ ನಾವು ಅವತ್ತು 10, 11:30 ಮಧ್ಯಾಹ್ನ 2 ಗಂಟೆಗೆ ಊಟ ಮಾಡ್ಕೊಂಡೆಲ್ಲರೂ ಹೊರಡಬೇಕಾಗಿತ್ತು. ನಮ್ಮ ಫ್ಲೈಟ್ 4 ಗಂಟೆಗೆ ವಾಪಸ್ KASHIಯಿಂದ ಬಂದ್ವಿ. ಸೊ ಇದು ನನ್ನ ಲಾಸ್ಟ್ KASHIಯಲ್ಲಾದ ಒಂದು ಅನುಭವ. ನಾನು ಇವತ್ತು ನೆನೆಸ್ಕೊಂಡ್ರೆ ಯಾರೋ ಒಂದು KASHIಲಿ ಒಂದು ದೊಡ್ಡ ಇದಿದೆ ಅಂತ ಹೇಳಿದ್ದು. ಆಮೇಲೆ ನಮ್ಮ ಗ್ರೂಪಲ್ಲಿ ಬಂದವ್ರು ಕೆಲವರ ಹತ್ರ ಮಾತಾಡಿದೆ. ಅದ್ರಲ್ಲಿ ಕೆಲವರು ಏನು ಮಾಡಿದ್ದಾರೆ, ಯಾವುದೋ ಒಂದು ಆಟೋ ರಿಕ್ಷಾ ತೆಗೆದುಕೊಂಡು ಹೇಳಿದ್ದಾರೆ ನಮ್ಗೆ ಈ KASHIಲಿರೋ ದೇವಸ್ಥಾನಗಳೆಲ್ಲ ತೋರಿಸು ಅಂತ. ಆ ಆಟೋ ರಿಕ್ಷಾನ ಒಬ್ಬೊಬ್ರಿಗೊಂದೊಂದು ಅವ್ನಿಗೆ ಏನು ತೋರಿಸಿದ್ದಾನೆ. ಕೆಲವರು ಈ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇದು ಶ್ರೀಯಂತ್ರ, ಇದು ದೇವಿ ಅನ್ನೋದು ಕೂಡ ಗೊತ್ತಿರಲಿಲ್ಲ ಅವ್ರಿಗೆ. ಸುಮ್ಮನೆ ಹೋಗಿದ್ದಾರೆ, ನೋಡ್ಕೊಂಡಿದ್ದಾರೆ, ಬಂದಿದ್ದಾರೆ,
ಓ, ಅದೇ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅವರುನು.
ಹೋಗಿದ್ದಾರೆ. ಅವ್ರಿಗೆ ಇದು ಇಂಥ ಇಂಪಾರ್ಟೆಂಟು ಇಂಥ ಇದು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್. ಓ.
ಸೊ ನಾನು ನೋಡಿದ್ರೆ, ಅಯ್ಯೋ ಆ ದೇವಸ್ಥಾನಕ್ಕೆ ನಾವು ಹೋಗಿದ್ವಿ, ಅಲ್ಲಿ ನೋಡಿದ್ವಿ, ನಾವು ನೋಡ್ಕೊಂಡ್ವಿ ಬಂದ್ವಿ ಅಂದರು.
ಹ್ಮ್.
ಅದಕ್ಕೆ ನಾನು ಹೇಳೋ, ಒಂದು ಸ್ಥಳಕ್ಕೆ ಹೋದರೆ ಆ ಸ್ಥಳದ ಮಹಿಮೆ, ಆ ಸ್ಥಳದ ಇಂಪಾರ್ಟೆನ್ಸು ಅದು ಗೊತ್ತಿದ್ರೆ ನಮ್ಗೆ ಆ ಶ್ರದ್ಧೆ ಭಕ್ತಿ ಆ ಜಾಗಕ್ಕೆ ಹೋದಾಗ ಬರೋದು ಅಲ್ವಾ.
ಹೌದು ಹೌದು ಹೌದು
ಸುಮ್ಮನೆ ಸೈಟ್ ಸೀಯಿಂಗ್ ಅಂತ ಹೋಗೋದು, ಒಂದು ಫೋಟೋ ತೆಗೆದುಕೊಂಡು ಬಂದ್ಬಿಡ್ತೀವಿ ನಾವಲ್ವಾ.
ಹೌದು.
ಸೊ ಹೋದವರು ಕೂಡ ಅದರ ಇಂಪಾರ್ಟೆನ್ಸ್ ಗೊತ್ತಿರಲಿಲ್ಲ. ಅದನ್ನು ಹುಡುಕೊಂಡು ನಾನು ಇಷ್ಟು ಶ್ರಮ ಪಡ್ಕೊಂಡು ಹೋಗಿದ್ದೀನಿ ಅನ್ನೋದು ಅವ್ರಿಗೆ ಆಶ್ಚರ್ಯ.
ಹ್ಮ್ ಹ್ಮ್
ಹಾಂ, ಆಮೇಲೆ ಆದರೆ ನನಗೆ ಇವತ್ತು ಸಂತೋಷ, ನನಗೆ ಆ ದೇವಿ ನನ್ನ ಕೈಲಿ ಇದ್ರಲ್ಲಿ ಮಾಡಿಸಿದ್ಲಲ್ಲ ಒಂದು ಚಾಲೆಂಜ್ ಅಂತ. ನನ್ನನ್ನು ಎಲ್ಲೆಲ್ಲೋ ಸುತ್ತಿಸಿ ಏನೇನೋ ಮಾಡಿಸಿ ಹೀಗೆಲ್ಲ ಮಾಡಿ ಆ KASHIಗೆ ಇವತ್ತು ನಾನು KASHIಲಿ ಬಿಟ್ಟರೆ ಎಲ್ಲಿ ಹೋಗಿ ಬಂದ್ರು ಧೈರ್ಯ ನನಗಿದೆ ಇದೆಲ್ಲ ಆದಮೇಲೆ. ಸೊ ಅಂಥ ಗಲ್ಗಲಿ ಸುತ್ತಿಸಿ ಎಲ್ಲ ಮಾಡಿ ನನಗೆ ದರ್ಶನ ಕೊಟ್ಲಲ್ಲ, ಆ ದರ್ಶನಕ್ಕೆ ವ್ಯಾಲ್ಯೂ ನನ್ನ ಶ್ರಮ ಅಲ್ವಾ.
ಹೌದು. ಹೌದು ಹೌದು ಹೌದು
ಅದೊಂದು ಸಾಧನೆ ಅಲ್ವಾ ಅವತ್ತು ಅವಳು ನನಗೆ ಕೈಲಿ ಮಾಡಿಸಿದ್ದು. ಇಲ್ಲಿ ಹೋಗಿ ಅಲ್ಲಿ ಹೋಗಿ ಹೀಗೆ ನಾನು ಈ ಕಡೆ ಇದ್ದೀನಿ ಎಲ್ಲೆಲ್ಲೆಲ್ಲ ಸುತ್ತಿಸಿ ನನ್ನ ಕರ್ಕೊಬಂದು ನನಗೆ ಆ ದರ್ಶನ ಕೊಟ್ಲು.
ಹೌದು
ಅದು ಇಂಪಾರ್ಟೆಂಟ್ ಅಲ್ವಾ ಅಂತ.
ಹೌದು
ಸೊ ಇವತ್ತಿಗೂ ನನಗೆ ಅದನ್ನು ನೆನೆಸ್ಕೊಂಡ್ರೆ ಮೈ ಜುಮ್ಮನತೆ. ಯಾಕಂದರೆ ನಾನೊಬ್ಬಳೇ ಕಾಲು ನೋವಿಟ್ಕೊಂಡು ಎಲ್ಲೆಲ್ಲೋ ಯಾರಿಗೂ ಗೊತ್ತಿಲ್ಲ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಯಾವ ಗಲೀಲಿ ಓಡಾಡ್ತಾ ಇದ್ದೀನಿ ಯಾರಿಗೂ ಗೊತ್ತಿಲ್ಲ ಅಂಥದ್ರಲ್ಲಿ ನನ್ನನ್ನೆಲ್ಲ.
ಹೌದು.
ಆದರೆ ಅಲ್ಲಲ್ಲಿ ನನಗೆ ಒಂದೊಂದು ಹಿಂಟು, ಡೈರೆಕ್ಷನ್ನು, ಹೀಗೋಗು ಹೀಗೋಗು ಅಂತ ಕಡೆ ನಾನು ಅಂದ್ಕೊಂಡಿದ್ದು ನನಗೆ ದರ್ಶನ ಕೊಟ್ಟಲು ದೇವಿ ಅಂತ. ಸೊ ಅದು ನನಗೆ ಆ ಒಂದು ಅನುಭವ ನೆನೆಸ್ಕೊಂಡ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ಆವಾಗ ಆವಾಗ ಅದರ ನೆನಪಲ್ಲೇ ನನ್ನ ಕಾಲ, ಅದೇ ನನಗೊಂದು ಸಾಧನೆ. ಈ ನೆನಪುಗಳೇ ಒಂದು ನನಗೊಂದು ಸಾಧನೆ, ದೇವಿ ನೆನಪುಗಳೇ ಒಂದು ಸಾಧನೆ.
ತುಂಬಾ ಚೆನ್ನಾಗಿದೆ ಅಮ್ಮ ನಿಮ್ಮ ಅನುಭವ ಇದು ಕಾಶಿದು.
ಅದೇ. ಸೊ ನಾನು ಹೇಳೋದು, ಕಾಶಿಗೆ ಹೋದವರು ಖಂಡಿತ ಕೇಳಿ. ಲಕ್ಸರ್ ರೋಡು
ಅದೇ ನೀವು ಹೇಳ್ದಂಗೆ ಸ್ಥಳ ಮಹಿಮೆ ತಿಳ್ಕೊಂಡು ಹೋದ್ರೆ ನಮ್ಗೆ ಆ ಜಾಗದ ಒಂದು ಮಹಿಮೆ ತಿಳಿಯುತ್ತೆ.
ಮಹಿಮೆ ತಿಳಿಯುತ್ತೆ.
ತಿಳಿಯುತ್ತೆ.
ಸೊ ಲಕ್ಸರ್ ರೋಡ್ಗೆ ಹೋಗಿ ಅಲ್ಲಿ ಮೌನಿ ಬಾಬಾ ಆಶ್ರಮ. ಆದರೆ ಇದು ಇಂಟರ್ನೆಟ್ನಲ್ಲಿ ಎಲ್ಲೂ ಇಲ್ಲ. ಈ ಮೌನಿ ಬಾಬಾ ಅಂತ ಹಾಕಿದ್ರೆ ಬೇರೆ ಏನೇನೋ ತೋರಿಸುತ್ತೆ.
ಓ.
ಈ ಆಶ್ರಮ ಇಂಟರ್ನೆಟ್ನಲ್ಲೂ ತೋರಿಸ್ತಾ ಇಲ್ಲ.
ಹ್ಮ್ ಹ್ಮ್
ನಾನು ಎಷ್ಟು ಹುಡುಕಿದ್ದೆ ನಂಗೆ ಗೊತ್ತಾಗಲಿಲ್ಲ.
ಹ್ಮ್.
ಆಮೇಲೆ ಬಂದ ಮೇಲೂ ಲಕ್ಸರ್ ರೋಡು ಇದೆಲ್ಲ ಹಾಕ್ತೆ ಸಿಗಲಿಲ್ಲ ನನಗೆ ಅದರ ವಿಚಾರ. ಅದು ಇಂಟರ್ನೆಟ್ಟಲ್ಲಿ ಇಲ್ಲ ಅದರ ವಿಚಾರ ಅಂತ.
ಓ.
ಸೊ ನಾನು ಯಾರಾದರೂ ಇವಾಗ ಕಾಶಿಗೆ ಹೋದ್ರೆ ಹೇಳ್ತೀನಿ, ಹೀಗೆ ಹೋಗಿ ಈ ಜಾಗದಲ್ಲಿ ಇದೊಂದು ಇದೆ ನೋಡ್ಕೊ ಬನ್ನಿ ಅಂತ. ತುಂಬ ಸುಂದರವಾದ ಸ್ಥಳ. ಒಂದು ಇವಾಗ 20-30 ವರ್ಷ ಆಗಿರ್ಬೋದು ಈ ನೂತನ ದೇವಸ್ಥಾನ ಅಂತ ಹೇಳಬೇಕು. ಆದರೆ ಯಾರೇ ಮಾಡಿದರೂ ಅದಷ್ಟು ಭಕ್ತಿಯಾಗಿ ಎಲ್ಲ ಒಂದೇ ಕಡೆ ಮಾಡಿ, ಅಷ್ಟು ಶುಚಿ ಆಗಿಟ್ಟು, ಅಷ್ಟು ಚೆನ್ನಾಗಿ ಮಾಡಿ, ಒಂದೊಂದು ಪಳಪಳ ಅನ್ನತ್ತೆ, ಅಲ್ಲಿ ಗಲೀಜು ಅನ್ನೋದೇ ಇಲ್ಲ. ಪೂಜೆ ವಿಧಾನ ಎಲ್ಲ ಒಂದೇ ಕಡೆ ಸಿಗೋದು. ಆ ಒಂದು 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 ವೈಕುಂಠ ಕೈಲಾಸ ನಾವು ಅಂತೀವಲ್ಲ, ಅದೇನೇನೋ ಹೀಗಿರುತ್ತೇನೋ ಅನ್ಸುತ್ತೆ ಆ ಜಾಗಕ್ಕೆ ಹೋದರೆ ಅಂತ.
ಎಲ್ಲ ದೇವರು ಇದೆ ಅಲ್ಲಿ.
ಎಲ್ಲ ದೇವರುಗಳು ಇದೆ. ಅದು ರಾಶಿ ರಾಶಿಯಾಗಿ ನಾನು ಸಾಲಿಗ್ರಾಮಗಳು
ಸಾಲಿಗ್ರಾಮ. ಅದು ದಿನ ಪೂಜೆ ಮಾಡ್ತಾರೆ, ಅದಕ್ಕೆ ಅದೇ ಪೂಜೆ ಮಾಡ್ತಾರೆ.
ದಿನ ಅಲ್ಲಿ ಇಟ್ಟಿದ್ದಾರೆ, ಎಲ್ಲದಕ್ಕೂ ಪೂಜೆ ನಡೀತಾ ಇದೆ
ಹ್ಮ್
ಅನ್ನಂತ. ಸೊ ಇದೊಂದು ಈ ಒಂದು ಅನುಭವ. ಸೊ ಇದರಿಂದ ಇನ್ನೊಂದು ಸಲ ಕಾಶಿಗೆ ಹೋಗಿ ನನಗೆ ಒಂದು ಇದೆ ಬಯಕೆ ಇದೆ, ಅದು ಆ ತಾಯಿ ಏನು ಮಾಡ್ತಾಳೋ ಗೊತ್ತಿಲ್ಲ. ಇನ್ನೊಂದು ಸಲ ಕಾಶಿಗೆ ಹೋಗಿ ಆ ದೇವಸ್ಥಾನದಲ್ಲಿ ಒಂದು ಅರ್ಧ ದಿವಸ ಕೂತ್ಕೊಂಡು ಬರಬೇಕು ಅಂತ ಇದೆ. ಯಾಕಂದರೆ ಇವಾಗ ಜಾಗ ಗೊತ್ತು, ಆ ಬಯಕೆ ಯಾವಾಗ ತೀರಿಸ್ತಾಳೋ ನಂಗೆ ಗೊತ್ತಿಲ್ಲ, ಆದರೆ ಅದು ಹೋಗಬೇಕು ಅಂತ ಒಂದು ನನಗೆ ಬಯಕೆ ಇದೆ. ನೋಡೋಣ ಆ ತಾಯಿ ಇದು. ಸೊ ಇಷ್ಟು ಹೇಳಿ ನನ್ನ ಈ ಅನುಭವಗಳನ್ನ ಅಲ್ಲಿ ನಾನು ಮುಗಿಸ್ತಾ ಇದ್ದೀನಿ. ಅದ್ರಲ್ಲಿ ಇನ್ನೂ ಚಿಕ್ಕ ಪುಟ್ಟ ತುಂಬ ಇದೆ, ಆದರೂ ಇಲ್ಲಿ ನಾನು ಸ್ವಲ್ಪ ವೀಕ್ಷಕರಿಗೆ ಇದಂಥ ಸ್ಥಳಗಳಿಗೆ ಹೋದಾಗ ಅಲ್ಲಿ ಏನೇನಿದೆ ಅದರ ಇಂಪಾರ್ಟೆನ್ಸ್ ತಿಳ್ಕೊಂಡು, ಸುಮ್ಮನೆ ಹೋದ್ವಿ ಒಂದು ಫೋಟೋ ತೆಗೆದ್ಕೊಂಡ್ವಿ ಒಂದು ಕುಂಕುಮ ಇಟ್ಕೊಂಡು ಬಂದ್ವಿ ಅಂತೆಲ್ಲ, ಅಲ್ಲಿ ಯಾವುದಾದ್ರು ದೇವಸ್ಥಾನಕ್ಕೆ ಒಂದೊಂದು 10-15 ನಿಮಿಷ 20 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ.
ಹ್ಮ್. ಹೌದು.
ಯಾಕಂದರೆ ಅಲ್ಲೆಲ್ಲ ಒಂದು ವೈಬ್ರೇಷನ್ಸ್ ಇರುತ್ತೆ, ಅದು ನಮ್ಮೊಳಗೆ ಹೋಗಬೇಕು.
ಹ್ಮ್
ಆಮೇಲೆ ನಮಗೆ ಬಂದಿರೋ ಏನಾದ್ರು ಜಪ ನಿಮಗೆ ಯಾವ ದೇವರಿಗೆ, ಇವಾಗ ಕೃಷ್ಣನ ದೇವಸ್ಥಾನಕ್ಕೆ ನಾರಾಯಣ ಜಪ ಮಾಡಿ, ದೇವಿ ದೇವಸ್ಥಾನಕ್ಕೆ ದೇವಿ ಜಪ ಮಾಡಿ, ಇದೆಲ್ಲ ಜಪಗಳು ಮಾಡಿ. ಯಾವುದಿಲ್ಲದೆ ನಿಮ್ಗೆ ಯಾವ ಜಪ ಆದರೆ ಅದು ಮಾಡಿ, ಪರವಾಗಿಲ್ಲ. ನಿಮ್ಗೆ ಯಾವ ದೇವ್ರ ಇಷ್ಟ ಅನ್ನೋದು ಕೂತ್ಕೊಂಡು ಜಪ ಮಾಡಿ. ಜಪ ನೀವು ಕಲ್ತಿಲ್ಲ ಅಂದರೆ ನಿಮ್ಗೆ ಬರೋ ಸ್ತೋತ್ರನೋ ಶ್ಲೋಕನೋ ಏನೋ ಮಾಡಿ, ಇಲ್ಲ ಒಂದು ಧ್ಯಾನದಲ್ಲಿ ಕ್ವೈಟಾಗಿ ಕೂತ್ಕೊಂಡು ಆ ಸ್ಥಳದ ಒಂದು ಅನುಭವ ಪಡ್ಕೊಂಡು ಬನ್ನಿ. ಇನ್ನೂ ಸಾಕಷ್ಟಿದೆ ಕಾಶಿಯಲ್ಲಿ ನೋಡೋದು ಮಾಡೋದು. ಕಾಶಿ ನಮ್ಮಂಥ ಮಾನವರು I don't think ಒಂದು ದಿವಸದಲ್ಲಿ ಒಂದು ಹತ್ತಾರು ಸಲ ಹೋದರೂ ಕೂಡ ಎಲ್ಲ ನೋಡೋಕ್ಕಾಗಲ್ಲ.
ಹೌದು.
ಜೊತೆಗೆ ಅಲ್ಲಿರೋರ್ಗೆ ಅದ್ರ ಎಲ್ಲ ಮಹತ್ವ ಗೊತ್ತಿರೋದು ಇಲ್ಲ.
ಕರೆಕ್ಟ್.
ಅವ್ರ ದಿನಚರಿಯಲ್ಲಿ, ಅವರು ವೃತ್ತಿ ಜೀವನದಲ್ಲಿ ಇದ್ರ ಪ್ರಕಾರ ಎಲ್ಲ ಅವ್ರಿಗೆ ತುಂಬ ಗೊತ್ತಿಲ್ಲ, ಅವ್ರು ಅವರಲ್ಲೇ ಇದಿರ್ತಾರೆ. ಸೊ ಇದು ತುಂಬ ಅಪರೂಪ, ಇಂಥ ಒಬ್ಬರು ಯಾರೋ ನಮ್ಗೆ ಹೇಳಿ ಅಂತ ಜಾಗಕ್ಕೆ ಹೋಗಿ ಅದರ ಇದೆಲ್ಲ ತಿಳಿದು ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅದು ಇಂಪಾರ್ಟೆಂಟು. ಸೊ ಈ ಥರ ನನ್ನ ಒಂದು ಯಾತ್ರೆಯ ಅನುಭವಗಳು ಸ್ವಲ್ಪ ನಿಮ್ಮ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಂಡಿದ್ದೀನಿ. ಇಂಥ ಒಂದು ಅನುಭವ ಶೇರ್ ಮಾಡೋಕ್ಕೆ ಕೊಟ್ಟಿದ್ದಕ್ಕೆ ವಿಶ್ವಪ್ರಿಯ ಚಾನೆಲ್ನವ್ರಿಗೆ ತುಂಬ ತುಂಬ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
Thank you so much ಅಮ್ಮ, thank you so much.
So much. ಹಾಂ.